ಸವಿತಾ ಮಹರ್ಷಿ ಜಯಂತಿ ಪ್ರಯುಕ್ತ ಮಡಿಕೇರಿ ತಾಲೂಕು ಸವಿತಾ ಸಮಾಜದ ವತಿಯಿಂದ ಫೆಬ್ರವರಿ ನಾಲ್ಕರಂದು ತಾಲೂಕು ಕ್ರೀಡಾಕೂಟ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ತಾಲೂಕು ಸಮಿತಿ ಅಧ್ಯಕ್ಷ ಎಂಟಿ ಮಧು ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಹತ್ತು ಗಂಟೆಗೆ ನಡೆಯುವ ಸವಿತಾ ಮಹರ್ಷಿ ಜಯಂತಿ ಕ್ರೀಡಾಕೂಟ ಉದ್ಘಾಟನೆ ಹಾಗೂ ರಕ್ತದಾನ ಶಿಬಿರಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಚಾಲನೆ ನೀಡಲಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ನಡೆಯಲಿರುವ ಸಮಾರೋಪ ಸಮಾರಂಭದಲ್ಲಿ ಸಮಾಜ ಬಾಂಧವರಿಗೆ ಕಾರ್ಮಿಕ ಕಾರ್ಡ್ ವಿತರಣೆ ಮಾಡಲಾಗುವುದು ಎಂದರು.
ಸವಿತಾ ಮಹರ್ಷಿ ಜಯಂತಿ ಹಾಗೂ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಒಂದು ರಕ್ತದಾನ ಶಿಬಿರ ಕೂಡ ಆಯೋಜನೆ ಮಾಡಿದ್ದೇವೆ. ಮ್ಯಾನ್ಸ್ ಜಿಲ್ಲಾ ಕ್ರೀಡಾಂಗಣ, ಮ್ಯಾನ್ಸ್ ಕಾಂಪೌಂಡ್, ಮಡಿಕೇರಿಯಲ್ಲಿ. ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ ಇರ್ತದೆ. ಅಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಆಯ್ಕೆ ಮಾಡಿದ್ದೇವೆ, ಆ, ಆಯೋಜನೆ ಮಾಡಿದ್ದೇವೆ. ಅದ್ರ ಬಗ್ಗೆ.
ಸಮಿತಿ ಕಾರ್ಯದರ್ಶಿ ಚರಣ್ ಮಾತನಾಡಿ, ಜಿಲ್ಲೆಯ ರಕ್ತನಿಧಿ ಕೇಂದ್ರದಲ್ಲಿ ರಕ್ತದ ಕೊರತೆ ಇರುವ ಹಿನ್ನೆಲೆ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ಅಂದಿನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಹಾಗೂ ಸಾರ್ವಜನಿಕರು ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು.
ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದ ಕೊರತೆ ಇದೆ ಅಂತೇಳಿ ಮಾಹಿತಿ ಬಂದ ಕಾರ್ಯಕ್ರಮಕ್ಕೋಸ್ಕರ ನಾವೊಂದು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ವಿ. ತಾಲೂಕು ಸವಿತಾ ಸಮಾಜದಿಂದ ಆ ದಿನ ಆ, ಫೆಬ್ರವರಿ ನಾಲ್ಕನೇ ತಾರೀಕು ನಾವು ಬೆಳಗಿನ ಜಾವ ಮಂತರ್ಗೌಡರವರ ಇದರಲ್ಲಿ ಉಪಸ್ಥಿತಿಯಲ್ಲಿ ನಾವು ರಕ್ತದಾನ ಶಿಬಿರನ ಆಯೋಜಿಸ್ಕೊಂಡಿದ್ದೀವಿ. ಸೊ ರಕ್ತದಾನ ಶಿಬಿರಕ್ಕೆ ನಮ್ಮ ಸಮಾಜದವರಲ್ಲದೆ ನಮ್ಮ ಸಮಾಜದವರಲ್ಲದೆ ಇತರ ಸಮುದಾಯದವರು ಸಮೇತ ಬಂದು ರಕ್ತದಾನ ಮಾಡ್ಬೋದು. ಸ್ವಲ್ಪ ರಕ್ತದಾನ ಕೊಟ್ಟು ಸಹಕಾರ ಮಾಡಿ ಅಂತೇಳಿ ನಾವು ಈ ಮೂಲಕ ಕೇಳಿಕೊಳ್ತಿದ್ದೀವಿ.
ಕ್ರೀಡಾಕೂಟ ಸಮಿತಿ ಅಧ್ಯಕ್ಷ ಮಧು ಚೆಟ್ಟಿಮಾನಿ ಮಾತನಾಡಿ, ಅಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಮಡಿಕೇರಿ ತಾಲೂಕಿನ ಸವಿತಾ ಸಮಾಜ ಬಾಂಧವರಿಗಾಗಿ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಲಾಗಿದೆ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಫುಟ್ಬಾಲ್ ಪೆನಾಲ್ಟಿ ಶೂಟೌಟ್, ಮಕ್ಕಳಿಗೆ ವಿವಿಧ ಕ್ರೀಡಾಕೂಟ, ಏರ್ಗನ್ ಶೂಟಿಂಗ್ ಸ್ಪರ್ಧೆ ನಡೆಯಲಿದೆ. ಇದೇ ಸಂದರ್ಭ ಪತ್ರಕರ್ತರು ಹಾಗೂ ಸವಿತಾ ಸಮಾಜ ಕ್ರೀಡಾ ಸಮಿತಿಯ ನಡುವೆ ಪ್ರದರ್ಶನ ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ ಎಂದು ತಿಳಿಸಿದರು.
ನಾವು ಒಂದು ಮೂರು ವರ್ಷ ಜಿಲ್ಲಾ ಮಟ್ಟದ ಆ, ಸವಿತಾ ಸಮಾಜ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ಸೊ ಕಳೆದ ವರ್ಷದಿಂದ ಪೊನ್ನಂಪೇಟೆಯಲ್ಲಿ ವಿರಾಜಪೇಟೆ ತಾಲೂಕು ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಮಡಿಕೇರಿ ತಾಲೂಕಿಗೆ ಸೀಮಿತವಾಗಿ ನಾವು ಈ ವರ್ಷ ಮಡಿಕೇರಿ ತಾಲೂಕಲ್ಲಿ ಕ್ರೀಡಾಕೂಟ ನಡೆಸಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಕೈಗೊಂಡಿದ್ದೀವಿ. ಸೊ ಅದೇ ರೀತಿ ಅದೇ ದಿನ ಆ, ಫೆಬ್ರವರಿ ನಾಲ್ಕನೇ ತಾರೀಕು ಆ, ಮಡಿಕೇರಿ ತಾಲೂಕಿಗೆ ಸೀಮಿತವಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ನಾವು ಕಳೆದ ಬಾರಿ ಕ್ರೀಡಾಕೂಟ ಆಯೋಜನೆ ಮಾಡಿದಾಗ ಪ್ರತಿ ಮೂರು ವರ್ಷ ಕೂಡ ನಮ್ಮ ಮಾಧ್ಯಮ ಮಿತ್ರರು ಮತ್ತು ಆ, ಪತ್ರಿಕಾ ಮಿತ್ರರು ಬಹಳಷ್ಟು ಸಹಕಾರ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಅವರ ಮತ್ತೆ ನಮ್ಮ ಮಧ್ಯೆ ಬಾಂಧವ್ಯ ಚೆನ್ನಾಗಿರೋದ್ರಿಂದ ಒಂದು ಪ್ರದರ್ಶನ ಪಂದ್ಯವನ್ನು ಅವತ್ತು ಪತ್ರಕರ್ತರು ಮತ್ತೆ ಸವಿತಾ ಸಮಾಜ ಈ ಎರಡು ತಂಡಗಳ ಮಧ್ಯೆ ಬೆಳಿಗ್ಗೆ ಒಂಬತ್ತುವರೆಗೆ ಆ, ಇಟ್ಕೊಂಡಿದ್ದೀವಿ. ಸೊ ಇದಾದ ನಂತರ ಮತ್ತೆ ಸವಿತಾ ಸಮಾಜ ಮಡಿಕೇರಿ ತಾಲೂಕು ಮಟ್ಟದಲ್ಲಿ ಕ್ರಿಕೆಟ್ ಪಂದ್ಯಾಟ ಇದು ಸೂಪರ್ ನೈನ್ ಕ್ರಿಕೆಟ್ ಪಂದ್ಯಾಟ. ಸೊ ತಾಲೂಕು ತಂಡಗಳು ಅದರಲ್ಲಿ ಭಾಗವಹಿಸ್ತವೆ. ಅದಾದ್ಮೇಲೆ ಮಹಿಳೆಯರಿಗೂ ಕೂಡ ಪ್ರಯೋಗಾರ್ಥವಾಗಿ ಕ್ರಿಕೆಟ್ ಪಂದ್ಯಾಟ ಇಟ್ಕೊಂಡಿದ್ದೀವಿ. ಮಹಿಳಾ ಕ್ರಿಕೆಟ್ ಕೂಡ ನಡೆಯುತ್ತದೆ ಅವತ್ತು. ಸೊ ಅದಾದ್ಮೇಲೆ ಆ, ಮಹಿಳೆಯರಿಗೆ ಪೆನಾಲ್ಟಿ ಶೂಟೌಟ್ ಅಂತ ಹೇಳ್ಬಿಟ್ಟು ಹೊಸ ಒಂದು ಕ್ರೀಡೆಯನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಪುರುಷರಿಗೂ ಅದು ಇರ್ತದೆ, ಮಹಿಳೆಯರಿಗೆ ಮತ್ತೆ ಪುರುಷರಿಗೆ. ಹಾಗೆ ಮಕ್ಕಳಿಗೆ ಆ, ಪ್ರತಿ ವರ್ಷ ನಡೆಸ್ತಿದ್ದಾಗೆ ಈ ವರ್ಷನೂ ಕ್ರೀಡಾಕೂಟಗಳನ್ನು ಮಕ್ಕಳಿಗೆ ಸಹ ಏರ್ಪಡಿಸಿದ್ವಿ. ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಆ, ಮಡಿಕೇರಿಯ ತಾಲೂಕು ಮಟ್ಟಕ್ಕೆ ಸೀಮಿತವಾಗಿ ಏರ್ ಗನ್ ಶೂಟಿಂಗ್ ಅನ್ನ ಈ ಸತಿ ಇಟ್ಕೊಂಡಿದ್ದೀವಿ. ಸೊ ಇದಿಷ್ಟು ಕ್ರೀಡಾಕೂಟವನ್ನ ಆ ದಿವಸ ನಾಲ್ಕನೇ ತಾರೀಕು ನಡೆಸ್ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಉಪಾಧ್ಯಕ್ಷ ಎಚ್ ಎ ಕಿರಣ್, ನಗರಾಧ್ಯಕ್ಷ ಸಂದೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ವಸಂತಿ ಹಾಜರಿದ್ದರು.